ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಕಡೆಯದು ಹಾಗೂ ಪರಮ ಪವಿತ್ರವಾದ ಕ್ಷೇತ್ರವೇ ಘೃಷ್ಣೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನ. ಇದು ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆಯ ವೆರೋಳ್ ಗ್ರಾಮದಲ್ಲಿದೆ ಹಾಗೂ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾದ ಎಲ್ಲೋರಾ ಗುಹೆಗಳ ಸಮೀಪದಲ್ಲಿದೆ. ಈ ಭವ್ಯ ದೇವಾಲಯವನ್ನು 18ನೇ ಶತಮಾನದಲ್ಲಿ ಇಂದೂರಿನ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಪುನರ್ನಿರ್ಮಿಸಿದರು ಹಾಗೂ ಅದಕ್ಕೂ ಮೊದಲು ಮರಾಠ ಯೋಧ ಶಿವಾಜಿ ಮಹಾರಾಜರ ಅಜ್ಜ ಮಾಲೋಜಿ ಭೋಸಲೆ ಜೀರ್ಣೋದ್ಧಾರ ಮಾಡಿದ್ದರು. ದಂತಕಥೆಯ ಪ್ರಕಾರ ಘುಷ್ಮಾ ಎಂಬ ಭಕ್ತ ಮಹಿಳೆಯು ಪ್ರತಿದಿನ 101 ಮಣ್ಣಿನ ಶಿವಲಿಂಗಗಳನ್ನು ಪೂಜಿಸಿ ಅದನ್ನು ಕೊಳದಲ್ಲಿ ವಿಸರ್ಜಿಸುತ್ತಿದ್ದಳು. ಅವಳ ಭಕ್ತಿಗೆ ಮೆಚ್ಚಿದ ಶಿವನು ಅವಳ ಮಲತಾಯಿ ಕೊಂದಿದ್ದ ಅವಳ ಮಗನನ್ನು ಮರಳಿ ಜೀವಂತಗೊಳಿಸಿದ ಹಾಗೂ ಅವಳ ಕೋರಿಕೆಯ ಮೇರೆಗೆ ಈ ಸ್ಥಳದಲ್ಲಿ ಜ್ಯೋತಿರ್ಲಿಂಗವಾಗಿ ನೆಲೆಸಿದನು. ಇದರಿಂದ ಶಿವನಿಗೆ ಕರುಣೆಯ ಒಡೆಯ ಎಂಬರ್ಥದ ಘೃಷ್ಣೇಶ್ವರ ಎಂಬ ಹೆಸರು ಬಂದಿತು. ಈ ದೇವಾಲಯವು ಕೆಂಪು ಕಲ್ಲಿನಿಂದ ನಿರ್ಮಿಸಲ್ಪಟ್ಟಿದ್ದು, ಈ ಜ್ಯೋತಿರ್ಲಿಂಗವನ್ನು ಸ್ಪರ್ಶಿಸಿ ಪೂಜಿಸಲು ಭಕ್ತರಿಗೆ ಅವಕಾಶವಿರುವುದು ಇದರ ವಿಶೇಷತೆಯಾಗಿದೆ.